ಎಲ್ಲರಿಗೂ ನಮಸ್ಕಾರ. 5ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಘಟಕ 1 ಒಟ್ಟಿಗೆ ಬಾಳುವ ಆನಂದ LBA ಆಧಾರಿತ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಮೈನ್, ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ಇದು ಸುಲಭ ರೀತಿಯಲ್ಲಿ ತೆಗೆದಿರುವ ಪ್ರಶ್ನೆಗಳಾಗಿದೆ. ಮೊದಲನೇ ಪ್ರಶ್ನೆ, ಅಲ್ಲಿ ರೈತನೊಬ್ಬನ ಹೊಲವಿತ್ತು. ಈ ವಾಕ್ಯದಲ್ಲಿರುವ ಹ್ರಸ್ವಸ್ವರ ಗುರುತಿಸಿ. ಆಯ್ಕೆ 1 ಹ, ಆಯ್ಕೆ 2 ರ, ಆಯ್ಕೆ 3 ತ, ಆಯ್ಕೆ 4 ಬ. ಉತ್ತರ ಬಂದು ಆಯ್ಕೆ 1 ಹ. ಎರಡನೇ ಪ್ರಶ್ನೆ, ಭಯ ಭಕ್ತಿ ಎಂಬುದು ಒಂದು ಡ್ಯಾಶ್. ಆಯ್ಕೆ 1 ದ್ವಿರುಕ್ತಿ, ಆಯ್ಕೆ 2 ಅವ್ಯಯ, ಆಯ್ಕೆ 3 ಜೋಡು ನುಡಿ, ಆಯ್ಕೆ 4 ಒಗ್ಗಟ್ಟು. ಉತ್ತರ ಬಂದು ಆಯ್ಕೆ 3 ಜೋಡು ನುಡಿ. ಮೂರನೇ ಪ್ರಶ್ನೆ, ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಡ್ಯಾಶ್. ಆಯ್ಕೆ 1 ಪ್ರಶ್ನಾರ್ಥಕ ಚಿಹ್ನೆ, ಆಯ್ಕೆ 2 ಉದ್ಧರಣ ಚಿಹ್ನೆ, ಆಯ್ಕೆ 3 ಆಶ್ಚರ್ಯಕ ಚಿಹ್ನೆ, ಆಯ್ಕೆ 4 ಪೂರ್ಣ ವಿರಾಮ. ಉತ್ತರ ಬಂದು ಆಯ್ಕೆ 2 ಉದ್ಧರಣ ಚಿಹ್ನೆ. ನಾಲ್ಕನೇ ಪ್ರಶ್ನೆ, ಇದು ಅಮ್ಮನ ಮರ. ಇಲ್ಲಿ ಅಮ್ಮ ಎಂಬುದರ ಲಿಂಗರೂಪ ಡ್ಯಾಶ್. ಆಯ್ಕೆ 1 ಪುಲ್ಲಿಂಗ, ಆಯ್ಕೆ 2 ಸ್ತ್ರೀಲಿಂಗ, ಆಯ್ಕೆ 3 ನಪುಂಸಕಲಿಂಗ, ಆಯ್ಕೆ 4 ನಪುಂಸಕಲಿಂಗ. ಇದರಲ್ಲಿ ಉತ್ತರ ಆಯ್ಕೆ 2 ಸ್ತ್ರೀಲಿಂಗ. ಎರಡನೇ ಮೈನ್, ಸರಿ ಅಥವಾ ತಪ್ಪು ಎಂಬುದನ್ನು ಬರೆಯೋದು. ಇದು ಕೂಡ ಸುಲಭ ರೀತಿಯ ಪ್ರಶ್ನೆಯಾಗಿದೆ. ಐದನೇ ಪ್ರಶ್ನೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಈ ವಾಕ್ಯ ಸರಿ ಇದೆ. ಆರನೇ ಪ್ರಶ್ನೆ, ಹೊಲ ಉಳಲು ರೈತನ ಹೆಂಡತಿಯೊಂದಿಗೆ ಬಂದನು. ಇದು ತಪ್ಪು. ಯಾಕೆಂದರೆ ಹೊಲ ಉಳಲು ರೈತನು ಹೆಂಡತಿಯೊಂದಿಗೆ ಬರಲಿಲ್ಲ, ಮಕ್ಕಳೊಂದಿಗೆ ಬರ್ತಾನೆ. ಏಳನೇ ಪ್ರಶ್ನೆ, ಬೇವಿನ ಮರವನ್ನು ಜನರು ಅಪ್ಪನ ಮರ ಎಂದು ಕರೆಯುತ್ತಿದ್ದರು. ಇದು ತಪ್ಪು. ಯಾಕೆಂದರೆ ಬೇವಿನ ಮರವನ್ನು ಜನರು ಅಮ್ಮನ ಮರ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಎಂಟನೇ ಪ್ರಶ್ನೆ, ಊರಿನ ಜನರು ಅಮ್ಮನ ಮರ ಮತ್ತು ಅಮ್ಮನ ಕಲ್ಲಿನ ತಂಟೆಗೆ ಹೋಗುತ್ತಿರಲಿಲ್ಲ. ಇದು ಸರಿ ಇದೆ. ಮೂರನೇ ಮೈನ್, ಒಂಬತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಎ ಜಗಳ, ಬಿ ಕಲ್ಲು, ಸಿ ಒಟ್ಟಾಗಿ ಬಾಳಿದರೆ, ಡಿ ನಾಳೆ. ಇಲ್ಲಿ ಆಪೋಸಿಟ್ ಆಗಿ ಸಜಾತಿ ಒತ್ತಕ್ಷರ, ಭವಿಷ್ಯತ್ ಕಾಲ, ಕಲಹ, ಸುಖವಾಗಿ ಇರಬಹುದು. ಯಾವುದಕ್ಕೆ ಯಾವುದು ಉತ್ತರ ಅಂತ ನೋಡೋಣ. ಎಗೆ ಉತ್ತರ ಕಲಹ, ಬಿಗೆ ಉತ್ತರ ಸಜಾತಿ ಒತ್ತಕ್ಷರ ಪದ, ಸಿಗೆ ಉತ್ತರ ಸುಖವಾಗಿ ಇರಬಹುದು, ಡಿಗೆ ಭವಿಷ್ಯತ್ ಕಾಲ. ಐದನೇ ಮೈನ್, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸುಲಭವಾಗಿ ತೆಗೆದಿರೋ ಪ್ರಶ್ನೆಗಳಿವೆ. 10ನೇ ಪ್ರಶ್ನೆ, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು, ಅಮ್ಮನ ಮರ ಎಂದು. 11ನೇ ಪ್ರಶ್ನೆ, ನಾವಿಬ್ಬರು ಒಬ್ಬರಿಂದ ಒಬ್ಬರು ಡ್ಯಾಶ್ ಜನರು ನಮ್ಮಿಬ್ಬರನ್ನು ನಾಶ ಮಾಡುತ್ತಾರೆ, ದೂರವಾಗಿದ್ದರೆ.
12ನೇ ಪ್ರಶ್ನೆ, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು, ಕಡಿಯುವುದು ಬೇಡ ಎಂದು. 13ನೇ ಪ್ರಶ್ನೆ, ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು, ಒಡೆಯುವುದು ಬೇಡ ಎಂದು. ನೆಕ್ಸ್ಟ್ ಕ್ವಶನ್ 14ನೇ ಪ್ರಶ್ನೆ, ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಡ್ಯಾಶ್ ಇರಬಹುದು, ಸುಖವಾಗಿ ಇರಬಹುದು. ಐದನೇ ಮೈನ್, ಒಂದು ಪದ ವಾಕ್ಯದಲ್ಲಿ ಉತ್ತರಿಸಿ. ಇದು ಕೂಡ ಸುಲಭ ಪ್ರಶ್ನೆ, 1 ಮಾರ್ಕ್ಸ್ ಕ್ವಶನ್ಗಳು. 15ನೇ ಪ್ರಶ್ನೆ, ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಉತ್ತರ, ಜನರು ಬೇವಿನ ಮರವನ್ನು ಅಮ್ಮನ ಮರ ಎಂದು ಕರೆಯುತ್ತಿದ್ದರು. 16ನೇ ಪ್ರಶ್ನೆ, ಕಲ್ಲು ಮತ್ತು ಮರದ ಬಗ್ಗೆ ಭಯ ಭಕ್ತಿ ಯಾರಿಗೆ ಉಂಟಾಯಿತು? ಉತ್ತರ, ಜನರಿಗೆ ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಉಂಟಾಯಿತು. 17ನೇ ಪ್ರಶ್ನೆ, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತ್ತು? ಉತ್ತರ, ಅಮ್ಮನ ಕಲ್ಲು ಬೇವಿನ ಮರದ ಕೆಳಗೆ ಬಂದು ನಿಂತುಕೊಂಡಿತ್ತು. 18ನೇ ಪ್ರಶ್ನೆ, ಹೊಲವನ್ನು ಉಳಲು ಬಳಸುವ ಸಾಧನ ಯಾವುದು? ಉತ್ತರ, ಹೊಲವನ್ನು ಉಳಲು ಬಳಸುವ ಸಾಧನ ನೇಗಿಲು. 19ನೇ ಪ್ರಶ್ನೆ, ಬೇವಿನ ಮರವು ಬೇಗ ಬಾ ಎಂದು ಯಾರನ್ನು ಕರೆಯಿತು? ಉತ್ತರ, ಬೇವಿನ ಮರವು ಅಮ್ಮನ ಕಲ್ಲನ್ನು ಬೇಗ ಬಾ ಎಂದು ಕರೆಯಿತು. 20ನೇ ಪ್ರಶ್ನೆ, ಮರ ಕಡಿಯುವವರು ಮರ ಕಡಿಯಲು ತಂದಿದ್ದ ಸಾಧನ ಯಾವುದು? ಉತ್ತರ, ಮರ ಕಡಿಯುವವರು ಮರ ಕಡಿಯಲು ಗರಗಸ ಸಾಧನವನ್ನು ತಂದಿದ್ದರು. 21ನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಗುಂಡನೆಯ ಕಲ್ಲು ರೈತನ ಹೊಲದಲ್ಲಿ ಇತ್ತು. 22ನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತ್ತು? ಉತ್ತರ, ಕಲ್ಲು ಕೋಪದಿಂದ ಉರುಳಿ ಬೇವಿನ ಮರದಿಂದ ದೂರ ಉರುಳಿತು. 23ನೇ ಪ್ರಶ್ನೆ, ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಮರ ಕಡಿಯುವವರು ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. 24ನೇ ಪ್ರಶ್ನೆ, ಕಲ್ಲು ಒಡೆಯುವವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಕಲ್ಲು ಒಡೆಯುವವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ನೆಕ್ಸ್ಟು 25ನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಉತ್ತರ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ನೆಕ್ಸ್ಟ್ ಬಂದು ಆರನೇ ಮೈನ್, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ಸಾಧಾರಣವಾಗಿ ತೆಗೆದಿರೋ ಪ್ರಶ್ನೆಗಳಾಗಿದೆ. 26ನೇ ಪ್ರಶ್ನೆ, ಒಟ್ಟಿಗೆ ಬಾಳುವ ಆ ಪಾಠದಲ್ಲಿ ಬರುವ ಯಾವುದಾದರೂ 4 ಪಾತ್ರಗಳನ್ನು ಪಟ್ಟಿ ಮಾಡಿ. ಉತ್ತರ: ರೈತ, ಮರ ಕಡಿಯುವವರು, ಅಮ್ಮನ ಮರ, ಅಮ್ಮನ ಕಲ್ಲು, ರೈತನ ಮಕ್ಕಳು. ಈ ಇಷ್ಟು ಜನನು ಕೂಡ ಒಟ್ಟಿಗೆ ಬಾಳುವ ಆನಂದ ಎಂಬ ಪಾಠದಲ್ಲಿ ಬರುವಂಥ ಪಾತ್ರಗಳು. 27ನೇ ಪ್ರಶ್ನೆ, ರೈತನು ಬೇವಿನ ಮರ ಕಡಿದು ಯಾವ ಉಪಕರಣಗಳನ್ನು ತಯಾರಿಸಲು ತಿಳಿಸಿದನು? ಉತ್ತರ: ರೈತನು ಬೇವಿನ ಮರ ಕಡಿದು ನೇಗಿಲು ಹಾಗೂ ಚಕ್ರ ಮಾಡಲು ತಿಳಿಸಿದನು. 28ನೇ ಪ್ರಶ್ನೆ, ಕಲ್ಲು ಮತ್ತು ಮರ ಏಕೆ ನಡುಗಲು ಆರಂಭಿಸಿದವು? ಉತ್ತರ: ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಮೊದಲಿನಂತೆ ಒಂದೇ ಕಡೆ ಇರದೆ ದೂರ ದೂರ ಇದ್ದುದರಿಂದ ರೈತನು ತನ್ನ ಮಕ್ಕಳಿಗೆ ಮರವನ್ನು ಕಡಿದು ನೇಗಿಲು ಚಕ್ರ ಮಾಡಿಸಿ, ಕಲ್ಲು ಒಡೆಸಿ ನೇಗಿಲು ಕಟ್ಟಿ ಉಳಲು ಬರುತ್ತದೆ ಎಂದು ಹೇಳಿದ್ದರಿಂದ ನಡುಗಲು ಪ್ರಾರಂಭಿಸಿದವು. 29ನೇ ಪ್ರಶ್ನೆ, ಕಲಹಪದ ಬಳಸಿ 2 ಸ್ವಂತ ವಾಕ್ಯ ರಚಿಸಿ. ಈಗ ಕಲಹಪದಕ್ಕೆ ನಾವೆರಡು ಸ್ವಂತ ವಾಕ್ಯ ರಚಿಸಬೇಕು. ಉತ್ತರ: ಒಂದನೇ ಸ್ವಂತ ವಾಕ್ಯ ಕಲಹ. ಆಟದ ಬೊಂಬೆಗಾಗಿ ಅಣ್ಣ ಮತ್ತು ತಂಗಿ ಕಲಹ ಮಾಡಿಕೊಂಡರು. ಆಟದ ಬೊಂಬೆಗೆ ಅಣ್ಣ ಮತ್ತು ತಂಗಿ ಕಿತ್ತಾಡೋದನ್ನ ಸಹ ಅದು ಸ್ವಂತ ವಾಕ್ಯವಾಗಿ ಬರೆಯಲಾಗಿದೆ. ಎರಡನೇ ಸ್ವಂತ ವಾಕ್ಯ, ಗೆಳೆಯರ ಜೊತೆ ಆಟ ಆಡುವಾಗ ಕಲಹ ಮಾಡಿಕೊಳ್ಳಬಾರದು. ಇದು ಎರಡನೇ ಸ್ವಂತ ವಾಕ್ಯ. ಗೆಳೆಯರ ಜೊತೆ ನಾವು ಆಟ ಆಡುವಾಗ ಅವ್ರ ಜೊತೆ ಕಿತ್ತಾಡಬಾರ್ದು, ಜಗಳ ಆಡಬಾರ್ದು ಅಂತ. ನೆಕ್ಸ್ಟು 30ನೇ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಉತ್ತರ: ನಾನು ಅಮ್ಮನ ಮರ, ನೀನು ನನ್ನ ಕೆಳಗಿರುವುದರಿಂದ ನಿನ್ನನ್ನು ಅಮ್ಮನ ಕಲ್ಲು ಎಂದು ಜನ ಕರೆಯುತ್ತಾರೆ ಎಂದು ಹೇಳಿತು. 31ನೇ ಪ್ರಶ್ನೆ, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಎಂದು ಕರೆಯುತ್ತಾರೆ ಎಂದು ಹೇಳಿತು. 32ನೇ ಪ್ರಶ್ನೆ, ಬೇರೆ ಬೇರೆಯಾಗಿದ್ದ ಅಮ್ಮನ ಕಲ್ಲು ಹಾಗೂ ಬೇವಿನ ಮರವನ್ನು ನೋಡಿ ರೈತನು ತನ್ನ ಮಕ್ಕಳಿಗೆ ಏನು ಹೇಳಿದನು? ಉತ್ತರ: ಬೇರೆ ಬೇರೆಯಾಗಿದ್ದ ಅಮ್ಮನ ಕಲ್ಲು ಹಾಗೂ ಬೇವಿನ ಮರವನ್ನು ನೋಡಿ ರೈತನು ಮರವನ್ನು ನಾಳೆ ಕಡಿಸಿ ನೇಗಿಲು ಮತ್ತು ಚಕ್ರ ಮಾಡಿಸಿ, ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲು ಕಟ್ಟಿ ಉಳಲು ಬರುತ್ತದೆ ಎಂದು ಹೇಳಿದ. 33ನೇ ಕ್ವಶನ್, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಹೇಗೆ ಸ್ನೇಹಿತರಾದರು? ಉತ್ತರ, ಒಬ್ಬರು ಇನ್ನೊಬ್ಬರಿಂದ ಸುಖವಾಗಿರುವುದು ಎಂದು ತಿಳಿದು ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾದರು. 34ನೇ ಪ್ರಶ್ನೆ, ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು? ಉತ್ತರ, ವರ್ಣಮಾಲೆಯಲ್ಲಿ 3 ವಿಧ. ಅವು ಯಾವೆಂದರೆ ಹ್ರಸ್ವಸ್ವರ, ವ್ಯಂಜನಗಳು ಹಾಗೂ ಯೋಗವಾಹಕಗಳು. ನೆಕ್ಸ್ಟ್ ಬಂದು 35ನೇ ಪ್ರಶ್ನೆ, ಅನುಸ್ವಾರ ಇರುವಂತಹ 5 ಪದಗಳನ್ನು ಬರೆಯಿರಿ. ಉತ್ತರ, ಹಂದ, ಮಂದಾರ, ಕಂಗಳು, ಮಂಗ, ಸುಂದರ. ಇವು ಅನುಸ್ವಾರ ಇರುವಂತಹ ಪದಗಳು. 36ನೇ ಪ್ರಶ್ನೆ, ಗುಂಡನೆಯ ಕಲ್ಲು ಬೆಳ್ಳಗಿರಲು ಕಾರಣ ತಿಳಿಸಿ. ಉತ್ತರ, ಮರದ ಮೇಲೆ ಕುಳಿತಿದ್ದ ಹಕ್ಕಿಗಳ ಇಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಯಿತು. 7ನೇ ಮೈನ್, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಇವು ಕಠಿಣ ಪದಗಳಾಗಿವೆ, ಕಠಿಣ ಪ್ರಶ್ನೆಗಳಾಗಿವೆ. 37ನೇದು, ರೈತನ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೆಯಿರಿ. ರೈತ ದೇಶದ ಬೆನ್ನೆಲುಬು, ನೇಗಿಲ ಯೋಗಿ, ಬಹುಜನರ ಆಶ್ರಯದಾತ. ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಸರೆಯಾಗಿ ನಂಬಿ ಕಷ್ಟಪಟ್ಟು ದುಡಿದು ಬದುಕನ್ನು ಸಾಗಿಸುತ್ತಿದ್ದಾನೆ. ಆತನು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಕಂಗಾಲಾಗಿದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿನ ಸದಾಕಾಲ ನಿಲ್ಲಬೇಕಾಗಿರುತ್ತದೆ. ಇದು ರೈತನ ಬಗ್ಗೆ ಬರೆದಿರೋದು ಒಂದು 3-4 ಲೈನ್ ಟಿಪ್ಪಣಿ. ನೆಕ್ಸ್ಟ್ 38ನೇ ಪ್ರಶ್ನೆ, ಒಟ್ಟಿಗೆ ಬಾಳುವ ಆನಂದದ ಪಾಠ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ ಅಂತಿದೆ. ಉತ್ತರ, ಒಗ್ಗಟ್ಟು, ಹೊಂದಾಣಿಕೆ, ತಾಳ್ಮೆ, ನಿರಹಂಕಾರ, ಸಹಾನುಭೂತಿ ಇನ್ನು ಮುಂತಾದ ಒಳನೋಟವನ್ನು ಈ ಪಾಠವು ಹೊಂದಿದ್ದು, ಇವುಗಳನ್ನು ಅರ್ಥೈಸಿಕೊಂಡು ನಾವು ಬದುಕು ಸಾಗಿಸಬೇಕಾಗಿರುತ್ತದೆ. ಇಲ್ಲಿಗೆ 38 ಪ್ರಶ್ನೆಗಳನ್ನು ಒಟ್ಟಿಗೆ ಬಾಳುವ ಪಾಠದಲ್ಲಿ ನಾನು ರಚಿಸಲಾಗಿದೆ. 38 ಪ್ರಶ್ನೆಗಳನ್ನ ತೆಗೆದಿದ್ವಲ್ವ ಒಟ್ಟಿಗೆ ಬಾಳುವ ಆನಂದ ಪಾಠದಲ್ಲಿ. ಆ ಪಾಠದಲ್ಲಿ 25 ಮಾರ್ಕ್ಸ್ಗೆ ಕ್ವಶನ್ ಪೇಪರ್ನ ಇಲ್ಲಿ ತಯಾರಿಸಿದೆ ನೋಡಿ. ಇದು 25 ಮಾರ್ಕ್ಸಿಗೆ ಮಾಡಿರುವಂಥ ಕ್ವಶನ್ ಪೇಪರ್. ಆ 38 ಪ್ರಶ್ನೆಗಳಲ್ಲೇ ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಉತ್ತರನ ನಾನು ಇಲ್ಲಿ ಕೆಳಗಡೆನೆ ಬರ್ಕೊಂಡಿದ್ದೀನಿ.
ಇದಿಷ್ಟು ಒಟ್ಟಿಗೆ ಬಾಳುವ ಆನಂದದ ಗದ್ಯದ LBA ಆಧಾರಿತ ಪ್ರಶ್ನೆಗಳು ಹಾಗೂ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ.